ಎಲ್ಲರಿಗೂ ಶರಣು ಶರಣಾರ್ಥಿಗಳು. ಇತ್ತೀಚೆಗೆ ನಾವೆಲ್ಲರೂ ಸಾಮಾಜಿಕ ಜಾಲತಾಣಗಳನ್ನು ಬಳಸುವಲ್ಲಿ ಬಹಳ ಮುಂದಿದ್ದೇವೆ. ಸಾಮಾಜಿಕ ಜಾಲತಾಣಗಳು ತಂತ್ರಜ್ಞಾನದ ಒಂದು ಕೊಡುಗೆಗಳು. ಅವುಗಳನ್ನು ಸಮರ್ಪಕವಾಗಿ ಬಳಸ್ಕೊಂಡ್ರೆ ನಮ್ಮ ಬದುಕಿಗೆ ಆಸರೆ ಆಗಬಲ್ಲವು. ಹಾಗೆ ಒಮ್ಮೊಮ್ಮೆ ಸಾಮಾಜಿಕ ಜಾಲತಾಣಗಳು ಕಿರಿಕಿರಿ ಅನ್ನಿಸ್ತವೆ, ಅನೇಕ ಇಲ್ಲದ ತೊಂದರೆಗಳನ್ನು ಕೊಡ್ತವೆ, ಅದೇ ರೀತಿ ನಿಮಗೆ ಜ್ಞಾನವನ್ನು ಕೂಡ ಕೊಡಬಲ್ಲವು. ಹೀಗೆ ನಾನೊಮ್ಮೆ ಸಾಮಾಜಿಕ ಜಾಲತಾಣದಲ್ಲಿ ಕಣ್ಣಾಡಿಸುವಾಗ ಒಬ್ಬರು ಯಾರೋ ಅನಾಮಿಕರು ಬರೆದ ಒಂದು ಲೇಖನ, ಭಾಳ ಮಾರ್ಮಿಕವಾದ ಲೇಖನ ಅದು. ಕೆಲವೊಂದಷ್ಟು ಪ್ರಶ್ನೆಗಳನ್ನು ಅವರು ಈ ದೇವರ ಮತ್ತು ಧರ್ಮದ ಹೆಸರಿನಲ್ಲಿ ವ್ಯಾಪಾರ ಮಾಡುವ ಜನಗಳಿಗೆ ಆ ಪ್ರಶ್ನೆಗಳನ್ನು ಹಾಕ್ತಾರೆ. ಭಾಳ ಕುತೂಹಲಕಾರಿಯಾದ ಪ್ರಶ್ನೆಗಳನ್ನು ಅವರು ಒಂದೊಂದಾಗಿ ಪ್ರಶ್ನೆಗಳನ್ನು ಕೇಳ್ತಾ ಹೋಗ್ತಾರೆ. ಬಹುಶಃ ದೇವರ ಮತ್ತು ಧರ್ಮವನ್ನು ಬಂಡವಾಳ ಮಾಡಿಕೊಂಡು ಬದುಕುವವರು ಇವುಗಳಿಗೆ ಉತ್ತರವನ್ನು ಕೊಡಲಿಕ್ಕೆ ಆಗೋದಿಲ್ಲ. ಕೊಟ್ಟರೂ ಕೂಡ ವಿತಂಡವಾದದ ಮೂಲಕ ಒಂದಷ್ಟು ಸಮರ್ಥನೆಗಳು ಮಾಡ್ಕೊಳ್ಳೋ ಸಾಧ್ಯತೆಗಳಿದ್ದಾವೆ. ಸಮರ್ಪಕವಾದ ಉತ್ತರ ಅಂತ ಅವ್ರಿಗೆ ಕೊಡೋದಾಗೋದಿಲ್ಲ. ಮೊದಲನೇ ಪ್ರಶ್ನೆಯಲ್ಲಿ ಅವರು ಕೇಳ್ತಾರೆ, ಓಡಾಡುವ ಮನುಷ್ಯನಿಗೆ ಒಂದು ಗುಡಿಸಲು ಇಲ್ಲ ಭಾರತದಲ್ಲಿ, ಅಂಥ ಒಂದು ಬಡತನ ಇದೆ. ಅಂಥದ್ರಲ್ಲಿ ದೇವರಿಗೆ ಕೋಟ್ಯಾಂತರ ರೂಪಾಯಿಗಳನ್ನು ಖರ್ಚು ಮಾಡಿ ಮಂದಿರಗಳು ಯಾಕೆ ಕಟ್ಟಬೇಕು? ಭಾಳ ವ್ಯಾಲಿಡ್ ಪ್ರಶ್ನೆ ಇದು. ಎರಡನೇ ಪ್ರಶ್ನೆ ಹೇಳ್ತಾರೆ ಅವರು, ದೇವರ ಕೃಪೆಯಿಂದ ಮಗು ಆಯಿತು ಅಂತ ಬಹಳ ಜನ ನಮ್ಮಲ್ಲಿ ಹೇಳ್ತಾರೆ. ಹಾಗಾದರೆ ವಿಧವೆಯರಿಗೆ, ಬಾಲಕಿಯರಿಗೆ ದೇವರ ಕೃಪೆಯಿಂದ ಯಾಕೆ ಮಕ್ಕಳಾಗೋದಿಲ್ಲ? ದೇವರದ ದೊಡ್ಡ ಪಡೆ ಇದೆ ನಮ್ಮಲ್ಲಿ ಅಂತ ಹೇಳ್ತಾರೆ ಮೂರನೇ ಪ್ರಶ್ನೆಯಲ್ಲಿ. ಹಾಗಾದರೆ ಈ ದೇಶಕ್ಕೆ ಯೋಧರ ಪಡೆ ಏಕೆ ಬೇಕು ಅಂತ ಕೇಳ್ತಾರೆ. ಅದರ ಜೊತೆ ನಾನು ಒಂದಷ್ಟು ಪ್ರಶ್ನೆಗಳನ್ನು ಸೇರಿಸಿದ್ದೇನೆ ಅದರಲ್ಲಿ. ಬಹುಶಃ ಮುಸ್ಲಿಂ ಆಕ್ರಮಣಕಾರರು 7-8ನೇ ಶತಮಾನದಲ್ಲಿ ಭಾರತದ ಮಂದಿರಗಳ ಮೇಲೆ ದಾಳಿ ಮಾಡಿದಾಗ ಸೌರಾಷ್ಟ್ರ ಸೋಮನಾಥ ದೇವಾಲಯಕ್ಕೆ ಬಂದಾಗ ಅಲ್ಲಿನ ಪುರೋಹಿತಶಾಹಿಗಳು ಶತ್ರುನಾಶ ಯಾಗದಲ್ಲಿ, ಯಜ್ಞದಲ್ಲಿ ತೊಡಗಿದ್ರು ಅನ್ನುವಂಥ ಕಥೆಯನ್ನು ನಾವು ಓದಿದ್ದೇವೆ. ಕೇವಲ ಯಜ್ಞ ಯಾಗಗಳು ಮಾಡುವ ಮೂಲಕ ಶತ್ರುಗಳನ್ನು ನಾಶ ಮಾಡಲು ಸಾಧ್ಯ ಆಗಿದರೆ ಒಂದು ದೇಶಕ್ಕೆ ಪರಮಾಣು ಶಕ್ತಿ ಅಥವಾ ಮಿಲಿಟರಿ ಶಕ್ತಿ ಯಾಕೆ ಬೇಕು ಅನ್ನೋದು ನನ್ನ ಪ್ರಶ್ನೆ ಕೂಡ. ಹೀಗೆ ದೇವರು ಯಾವಾಗಲೂ ಸರ್ವಶಕ್ತನಾಗಿದ್ದಾನೆ ಅಂತ ಈ ಆಸ್ತಿಕವಾದಿಗಳು ಮತ್ತು ಬಂಡವಾಳಗಾರರು, ದೇವರ ಠೇಕೆದಾರರು ಹೇಳೋದನ್ನು ಕೇಳಿದ್ದೇವೆ. ಏ ದೇವರು ಅನ್ನೋವನು ಸರ್ವಶಕ್ತ ಅಂತ. ನೀವು ಈ ದೇವರುಗಳ ಗುಡಿಗಳಿದ್ದಾವೆ ಭಾರತದಾದ್ಯಂತ, ಭಾಳ ಶ್ರೀಮಂತ ಗುಡಿಗಳು. ಆ ಎಲ್ಲ ಮಂದಿರಗಳಿಗೂ ಮಾನವರ ಪೊಲೀಸ್ ಅಥವಾ ಮಿಲಿಟರಿ ಕಾವಲು ಇದೆ. ಸರ್ವಶಕ್ತನಾದ ದೇವರು ತನ್ನ ಸಂಪತ್ತನ್ನು ತಾನು ಯಾಕೆ ಕಳ್ಳರಿಂದ ಕಾಪಾಡಿಕೊಳ್ಳಲು ಸಾಧ್ಯ ಆಗೋದಿಲ್ಲ? ಆತನಿಗೆ ಕಾವಲು ಯಾಕೆ ಬೇಕು ಅನ್ನೋದು ಅವರ ಪ್ರಶ್ನೆ. ಎಲ್ಲವೂ ದೇವರದೇ ಲೀಲೆ ಅಂತ ಆದರೆ ಈ ಚಂಡಮಾರುತ, ಪ್ರಳಯ, ಭೂಕಂಪ ಇವೆಲ್ಲ ಇದಾವಲ್ಲ, ಇದು ಯಾರ ಲೀಲೆ ಅಂತ ಕೇಳ್ತಾರೆ ಅವರು. ಪ್ರಪಂಚವೆಲ್ಲ ದೇವರ ಸೃಷ್ಟಿ ಮಾಡಿದಾನಂತ ಹೇಳ್ತಿರಲ್ಲ, ದೇವ್ರನ್ನ ಯಾರ ಸೃಷ್ಟಿ ಮಾಡಿದಾನೆ ಅಂತ ಇವ್ರು ಕೇಳ್ತಾರೆ. ಬಹುಶಃ ದೇವ್ರನ್ನ ಅವರೇ ಸೃಷ್ಟಿ ಮಾಡಿದ್ದಾರೆ, ಯಾಕಂದ್ರೆ ಅವರು ಉಪಜೀವನಕ್ಕೆ ಬೇಕಲ್ಲ, ಹಾಗಾಗಿ ಅವರೇ ಸೃಷ್ಟಿ ಮಾಡಿದ್ದಾರೆ. ಉತ್ತರ ಬಹಳ ಸ್ಪಷ್ಟವಾಗಿದೆ. ದೇವರ ದೃಷ್ಟಿಯಲ್ಲಿ ಎಲ್ಲರೂ ಸಮಾನರು ಅಂತ ನೀವು ಹೇಳ್ತೀರಿ. ದೇವರ ದೃಷ್ಟಿಯಲ್ಲಿ ಸಮಾನರಾದರೆ ಮನುಷ್ಯರ ದೃಷ್ಟಿಯಲ್ಲಿ ಯಾರೂ ಸಮಾನರಿಲ್ವಲ್ಲ ಅಂತ ಅಂಬೇಡ್ಕರ್ ಅವರು ಕೂಡ ಪ್ರಶ್ನೆ ಕೇಳಿದ್ದಾರೆ. ಹಾಗೆ ದೇವರ ದೃಷ್ಟಿಯಲ್ಲಿ ಎಲ್ಲರೂ ಸಮಾನರಾದರೆ ಇಲ್ಲಿ ಚಾತುರ್ವರ್ಣಗಳ ಭೇದವನ್ನು ಯಾಕೆ ಹುಟ್ಟು ಹಾಕಿದ್ರಿ ಅನ್ನೋದು ಅವರ ಪ್ರಶ್ನೆ. ಮುಂದೆ ಅವರು ದೇವರು 10 ಅವತಾರ ತಾಳಿದಾನೆ ಅಂತ ಹೇಳ್ತೀರಿ. ಈಗಂತೂ ಸಿಕ್ಕಾಪಟ್ಟೆ ಬೆಲೆ ಏರಿದೆ, ಸಾಕಷ್ಟು ತೊಂದರೆಗಳಿದ್ದಾವೆ, ನಿರುದ್ಯೋಗ ಇದೆ, ದೇಶದ GDP ಕುಸಿತ ಆಗಿದೆ, ಆರ್ಥಿಕ ಸ್ಥಿತಿ ಹದಗೆಟ್ಟಿದೆ. ಈಗಲೂ ದೇವರು ಏನಾದರೂ ಒಂದು 11ನೇ ಅವತಾರ ತಾಳಿ ಬಂದಿದೆ, ಎಲ್ಲವನ್ನು ಶುದ್ಧ ಮಾಡೋಕ್ಕಾಗೋದಿಲ್ವಾ ಅಂತ ಅವ್ರ ಪ್ರಶ್ನೆ. ಮುಂದೆ ಅವ್ರು ಕೇಳ್ತಾರೆ, ದೇವರ ಕೈಯಲ್ಲಿ ಕೊಲೆ ಮಾಡುವ, ಹತ್ಯೆ ಮಾಡುವ ಮಾರಕ ಅಸ್ತ್ರಗಳು ಯಾಕೆ, ಯಾರ ಭಯ ಇದೆ ದೇವರಿಗೆ ಅಂತ ಕೇಳ್ತಾರೆ ಅವ್ರು. ಶಸ್ತ್ರಕ್ರಿಯೆಯ ನಂತರ ಮಕ್ಕಳಾಗಬೇಕಲ್ಲ, ಎಲ್ಲವೂ ದೇವರ ಕೃಪೆಯಿಂದನೇ ಮಕ್ಕಳು ಆಗೋದಾದರೆ ಸಂತಾನಹರಣ ಶಸ್ತ್ರಕ್ರಿಯೆಗೆ ಒಳಗಾದ ಗಂಡು ಮತ್ತು ಹೆಣ್ಣುಗಳಲ್ಲಿ ಯಾಕೆ ಮಕ್ಕಳಾಗೋದಿಲ್ಲ, ಆಗಬೇಕಲ್ಲ ಅನ್ನೋದು ಅವ್ರ ಪ್ರಶ್ನೆ. ಅಂದರೆ ವಿಜ್ಞಾನದ ಎದುರು ದೇವರು ಕೂಡ ಇಲ್ಲ ಅನ್ನುವಂಥ ಮಾತು ನಾಸ್ತಿಕರದ್ದು ಪ್ರಶ್ನೆಗಳಿವು. ದೇವರು ಸರ್ವಶಕ್ತನಾದರೆ ಆತನ ವಿಗ್ರಹಗಳು ವಿದೇಶಕ್ಕೆ ಮಾರಾಟಕ್ಕೆ ಕಳ್ಳತನದಿಂದ ಹೋಗ್ತಾವಲ್ಲ, ಸಾಧ್ಯವಾ? ದೇವರು ತಡೆಯೋದಿಲ್ವಾ, ಯಾಕೆ ಅಂತ ಕೇಳ್ತಾರ ಅವರು. ಪ್ರತಿಯೊಂದು ಜೀವಕೋಶದಲ್ಲಿ ದೇವರು ಇರ್ತಾನೆ ಅಂದಾಗ ಪರಮಾಣು ಬಾಂಬ್ನಲ್ಲೂ ಇದಾನ ಅಂತ ಒಂದು ಪ್ರಶ್ನೆಯನ್ನು ಅವ್ರು ಕೇಳ್ತಾರೆ. ದೇವರಿಗೆ ನೈವೇದ್ಯವನ್ನು ಹಿಡಿತೀರಲ್ಲ, ಯಾಕೆ ಆತ ಸೇವಿಸೋದಿಲ್ಲ, ಆತನ ಹೆಸರ ಮೇಲೆ ನೀವೇ ಯಾಕೆ ತಿಂತೀರಿ ಅಂತಲೂ ಕೇಳ್ತಾರೆ ಅವರು. ದೇವರನ್ನು ಅವನು ಅವಳು ಅಂತ ಕರಿತೀರಿ, ಅದು ಅಂತ ಯಾಕೆ ಕರೆಯೋದಿಲ್ಲ ಅಂತನ್ನೋ ಒಂದು ಪ್ರಶ್ನೆನೂ ಇದೆ. ಎಲ್ಲವಕ್ಕೂ ಕರ್ಮವೇ ಕಾರಣ ಆದರೆ ದೇವರು ಕರ್ಮವನ್ನೇ ಯಾಕೆ ನಾಶ ಮಾಡ್ತಾ ಇಲ್ಲ? ಕರ್ಮ ನಾಶ ಮಾಡೋದಕ್ಕೆ ದೇವರಿಗೆ ಆಗೋದಿಲ್ವಾ? ಕರ್ಮವನ್ನು ಬಿಟ್ಟು ಆ ಕರ್ಮದ ಫಲವನ್ನು ಕರ್ಮದ ಹೆಸರೇಳಿ ನಿಮ್ಮನ್ನು ಬದುಕಿಸೋದಕ್ಕೆ ದೇವರು ಸಹಾಯ ಮಾಡ್ತಾ ಇದ್ದಾನ ಅನ್ನುವಂಥ ಪ್ರಶ್ನೆ ಅದು. ಯಾರಾದರೂ ಅರ್ಚಕರು ದೇವರನ್ನು ತೋರಿಸಬಲ್ಲರೇ ಅಂತ ಒಂದು ಪ್ರಶ್ನೆ ಹಾಕ್ತಾರೆ. ಪಾಪ ಅರ್ಚಕರಿಗೆ ಗೊತ್ತಿದೆ ದೇವರು ಅನ್ನುವಂಥದ್ದೊಂದು ಕೇವಲ ಕಲ್ಪನೆ. ದೇವರು ಅತೀತ ಶಕ್ತಿಯನ್ನು ಹೊಂದಿದ್ದಾನೆ ಅಂತ ಹೇಳ್ತೀರಿ, ಆ ಅತೀತ ಶಕ್ತಿಯ ಮೂಲಕ ದೇವರು ಎಲ್ಲರಿಗೂ ಒಳ್ಳೆಯ ಬುದ್ಧಿ ಯಾಕೆ ಕೊಡ್ತಾ ಇಲ್ಲ ಅನ್ನೋದು ಪ್ರಶ್ನೆ.
ನಮ್ಮಲ್ಲಿ ವಿದ್ಯೆಗಾಗಿಯೇ ಒಂದು ದೇವತೆ ಇದೆ, ಸಂಪತ್ತಿಗಾಗಿಯೇ ಒಂದು ದೇವತೆ ಇದೆ. ಆದರೂ ಕೂಡ ಭಾರತ ಜಗತ್ತಿನಲ್ಲೇ ಅನಕ್ಷರಸ್ಥ ರಾಷ್ಟ್ರ ಮತ್ತು ಬಡ ರಾಷ್ಟ್ರ ಯಾಕೆ? ಅವರ ಪ್ರಶ್ನೆ ಇದು. ನಮ್ಮಲ್ಲಿ 33 ಕೋಟಿ ದೇವರುಗಳನ್ನು ನೀವು ಸೃಷ್ಟಿ ಮಾಡಿದ್ದೀರಿ. ಇಷ್ಟೊಂದು ಬೃಹತ್ ಸಂಖ್ಯೆಯ ದೇವರುಗಳಿರುವಾಗ 3 ಕೋಟಿ ಭಾರತೀಯರಿಗೆ ಉದ್ಯೋಗಗಳನ್ನು ಕೊಡಲು ಆ ದೇವರಿಗೆ ಆಗೋದಿಲ್ಲ ಯಾಕೆ ಅನ್ನೋದು ಅವರ ಪ್ರಶ್ನೆ. ಇಷ್ಟೊಂದು ದೊಡ್ಡ ಸಂಖ್ಯೆಯ ದೇವರು ಇರುವಾಗಲೂ ಕೂಡ ಅಷ್ಟೇ ದೊಡ್ಡ ಸಂಖ್ಯೆಯ ಸಮಸ್ಯೆಗಳು ಈ ದೇಶದಲ್ಲಿ ಯಾಕಿದಾವೆ? ಇದು ಅವರ ಮುಂದಿನ ಪ್ರಶ್ನೆ. ಮುಂದೆ ಅವ್ರು ಹೇಳ್ತಾರೆ, ದೇವರು ಹಂದಿ, ಮೀನು, ವರಾಹ ಈ ರೀತಿ ಅನೇಕ ಪ್ರಾಣಿಗಳ ರೂಪದಲ್ಲಿ ಪೂಜಿಸಲ್ಪಡ್ತಾನಲ್ಲ, ಮತ್ತು ಅವುಗಳನ್ನು ನಾವು ತಿನ್ನಬಹುದೇ ಅಂತ ಪ್ರಶ್ನೆ ಕೇಳ್ತಾರೆ ಅವರು. ಮುಂದೆ ದೇವರ ಪಟವನ್ನು, ಚಿತ್ರವನ್ನು ಹೊಂದಿರುವ ಪಟಾಕ್ಷಿಗಳನ್ನು ನಾವು ಸುಡಬಹುದೇ, ದೇವರನ್ನು ಸುಟ್ಟಾಗ ಆಗೋದಿಲ್ವೇ ಅನ್ನುವಂಥ ಪ್ರಶ್ನೆ. ಭಾಳ ಚಿಕ್ಕ ಚಿಕ್ಕ ಮತ್ತು ನಿಮ್ಮೆಲ್ಲರಿಗೂ ಸಿಲ್ಲಿ ಅನ್ನಿಸ್ಬಹುದು, ಇವೆಲ್ಲವೂ ಬಹಳ ಗಹನವಾದ ಪ್ರಶ್ನೆಗಳೇ. ಹಾಗೆ ದೇವರಿಗೆ ಕೂದಲನ್ನು ನಾವು ಕಾಣಿಕೆಯಾಗಿ ಕೊಡ್ತೇವೆ, ಆದರೆ ನಮ್ಮ ಕೈಯೋ ಕಾಲೋ ತಲೆಯನ್ನು ಯಾಕೆ ಕಾಣಿಕೆಯಾಗಿ ಕೊಡೋದಿಲ್ಲ? ಓಡೋಗ್ಬಿಡ್ತಾರೆ ಈ ಪ್ರಶ್ನೆ ಕೇಳಿದ್ರೆ. ಶ್ಲೋಕ ಹೇಳಿನೇ ಎಲ್ಲವನ್ನ ಶುದ್ಧೀಕರಣ ಮಾಡೋದಾದರೆ ಭಾರತ ಇವತ್ತು ಅತ್ಯಂತ ಹೆಚ್ಚು ಮಾಲಿನ್ಯಕ್ಕೊಳಗಾಗಿರುವಂಥ ವಾಯು ಮಾಲಿನ್ಯ ಆಗಿರ್ಬೋದು, ಶಬ್ದ ಮಾಲಿನ್ಯ ಆಗಿರ್ಬೋದು, ಇವೆಲ್ಲವನ್ನು ಶ್ಲೋಕಗಳ ಮೂಲಕ ಶುದ್ಧೀಕರಣ ಮಾಡಬಹುದಲ್ಲವೇ ಅಂತಲೂ ಒಂದು ಪ್ರಶ್ನೆ ಇಡ್ತಾರೆ ಅವರು. ಹಾಗೆಯೇ ಬಾಲವನ್ನು ಹೊಂದಿರುವ ಹನುಮಂತನಂಥ, ಸೊಂಡಿಯನ್ನು ಹೊಂದಿರುವ ಗಣೇಶನಂಥ ಮಕ್ಕಳನ್ನು ನಾವು ಯಾಕೆ ಹಡಿತಿಲ್ಲ, ದೇವರಂಥ ಮಕ್ಕಳನ್ನು ನಾವು ಹಡಿಬೇಕಲ್ಲ ಅಂತ ಒಂದು ಮುಗ್ಧವಾದ ಪ್ರಶ್ನೆ ಇಡ್ತಾರೆ ಅವರು. ಕಾಯಿಲೆ ಬಂದಾಗ ಕೇವಲ ದೇವರ ಮೇಲೆ ಭಾರ ಹಾಕಿ ಮನೆಯಲ್ಲಿ ಮಲ್ಕೊಳ್ಳೋದು ಬಿಟ್ಟು ವೈದ್ಯರ ಹತ್ರ ಯಾಕೆ ಓಡಿ ಹೋಗ್ತೀರಿ ಅಂತಲೂ ಕೇಳ್ತಾರೆ ಅವರು. 8 kg ತೂಗುವ ದೇವರಿಗೆ 80,000 kg ರಥವನ್ನೇ ಯಾಕೆ ಮಾಡ್ತೀರಿ? ಅಷ್ಟು ದೊಡ್ಡ ರಥದ ಅಗತ್ಯ ಇದೆಯೇ? ಮತ್ತೊಂದು ಪ್ರಶ್ನೆ, ಭಾಳ ವ್ಯಾಲಿಡ್ ಪ್ರಶ್ನೆ ಅದು. ಕನ್ನಡವೇ ಬಾರದ ದೇವರು, ಕೇವಲ ಸಂಸ್ಕೃತವನ್ನು ಕೇಳಿಸ್ಕೊಳ್ತಕ್ಕಂಥ ದೇವರು ಕರ್ನಾಟಕದಲ್ಲಿ ಆತನ ಅಗತ್ಯ ಇದೆಯೇ ಅಂತಲೂ ಕೇಳ್ತಾರೆ. ಹೆಣ್ಣು ದೇವರಿಗೆ ಗಂಡು ಪೂಜಾರಿ ಸೀರೆ ಉಡಿಸಬಹುದೇ ಅನ್ನುವಂಥ ಒಂದು ಪ್ರಶ್ನೆ ಬಹಳ ಮಹತ್ವದ ಪ್ರಶ್ನೆ ಇದು. ನಾವು ನಮ್ಮಲ್ಲಿ ಅನೇಕ ರೋಗಗಳಿಗೆ ವ್ಯಾಕ್ಸಿನ್ಸ್ಗಳನ್ನು, ಲಸಿಕೆಗಳನ್ನು ಕೊಡೋದು ವಾಡಿಕೆ. ಸಿಡುಬು ರೋಗಕ್ಕೆ, ಕ್ಷಯ ರೋಗಕ್ಕೆ, ಇತ್ತೀಚೆಗೆ ಬಂದಂಥ ಕೊರೋನಾಕ್ಕೂ ಇವಕ್ಕೆಲ್ಲ ವ್ಯಾಕ್ಸಿನ್ಸ್ಗಳನ್ನು ನಾವು ಕೊಡ್ತೇವೆ. ಯಾಕೆ ವ್ಯಾಕ್ಸಿನ್ಸ್ ಕೊಡಬೇಕು ದೇವರೇ ನಮ್ಮ ದೇಹದಲ್ಲಿರುವಾಗ? ಹಾಗೆಯೇ ಕಾಣಿಕೆಗಳನ್ನು ಕೊಟ್ಟು ನಾವು ದೇವರಿಗೆ ಹರಕೆಯನ್ನು ಹೊತ್ತು ಕೆಲಸವನ್ನು ಮಾಡಿಸ್ಕೊಳ್ತೇವಲ್ಲ, ಅದು ಲಂಚಕ್ಕೆ ಸಮಾನ ಅಲ್ವೇ ಅನ್ನುವಂಥ ಪ್ರಶ್ನೆ ನೀಡ್ತಾರೆ ಅವರು.
ಹಾಗೆಯೇ ರಥವನ್ನು ನಿರ್ಮಿಸ್ತಿರಲ್ಲ ನೀವು, ರಥದಲ್ಲಿ ದೇವರ ಮೂರ್ತಿಯನ್ನಿಟ್ಟ ಮೇಲೆ ಭಾಳ ಜಾಗೃತ ದೇವರು ಅಂತ ನೀವೆಲ್ಲ ಬಹಳ ದೊಡ್ಡ ದೊಡ್ಡ ಮಟ್ಟದ ಮಾತುಗಳನ್ನು ಆಡುವಾಗ ಆ ದೇವರನ್ನ ಹೊತ್ತ ರಥ ಜನರು ಮುಟ್ಟಲಾರ್ದೇ ಸುಮ್ಮನೆ ಹಿಂಗೆ ಕೈ ಹಚ್ಚಿದ್ರೆ ತನ್ನಿಂದ ತಾನೇ ಯಾಕೆ ಚಲಿಸೋದಿಲ್ಲ ಅದು ಅಂತ ಕೇಳ್ತಾರೆ. ಕೆಲವೊಂದು ಸಲ ನಮ್ಮ ದೇವತೆಗಳಿಗೆ 12 ಕೈನೋ 20 ಕೈನೋ ಮಾಡಿರ್ತೀವಿ, ಆದರೆ ಕಾಲು ಎರಡೇ ಇಟ್ಟಿರ್ತೀವಿ. ಅದು ಹೇಗೆ ಸಾಧ್ಯ? ಅಂಥ ವಿಚಿತ್ರವಾದ ಭೌತಿಕ ಚಿಹ್ನೆಗಳಿರತಕ್ಕಂಥ ಮನುಷ್ಯರು ಯಾವತ್ತಾದರೂ ಹುಟ್ಟಿದಾರ ಅಥವಾ ದೇವರು ಯಾರ ಕಣ್ಣಿಗಾದರೂ ಬಿದ್ದಿದ್ದಾರ ಅನ್ನುವಂಥ ಪ್ರಶ್ನೆ ಅದು. ಹಿಂದೆಲ್ಲ ಅವಾಗವಾಗ ಜನ್ಮ ತಾಳಿ ತಮ್ಮ ಲೀಲೆಗಳನ್ನು ಮೆರೆತಿದ್ದ ದೇವರು ಇತ್ತೀಚೆಗೆ ಬ್ರಿಟಿಷರು ಮೊಘಲರು ಬಂದು ಹೋದ ಮೇಲೆ ನಾವು ನೋಡ್ತಾ ಇರುವಾಗ ಎಲ್ಲೂ ನಮಗೆ ದೇವರು ಹುಟ್ಟಿದ್ದಕ್ಕೆ ಕಾಣ್ತಾನೆ ಇಲ್ವಲ್ಲ, ಯಾಕೆ ಅಂತ ಒಂದು ಪ್ರಶ್ನೆಯನ್ನು ಹಾಕ್ತಾರೆ. ಇನ್ನೊಂದು ಪ್ರಶ್ನೆಯನ್ನು ಹೇಳ್ತಾರೆ ಅವರು. ಭಕ್ತನೊಬ್ಬ ಬಹಳ ದೊಡ್ಡ ಭಕ್ತ ಆಗಿರ್ತಾನ ಆತ, ದೇವರನ್ನು ಒಲಿಸ್ಕೊಂಡಂಥ ಭಕ್ತ ಅಂತಲೇ ಇಟ್ಕೊಳ್ಳೋಣ. ಆ ಭಕ್ತನೊಬ್ಬ ಓದದೆ ಪರೀಕ್ಷೆಯಲ್ಲಿ ಪಾಸ್ ಆಗಬಹುದೇ ಅಂತ ಕೇಳ್ತಾರೆ. ಮಗು ಬೇಕೆಂದಾಗ, ಮಳೆ ಬರಬೇಕಂದಾಗ, ಯಾವುದೋ ಕೆಲಸ ಆಗಬೇಕಂದಾಗ ನಾವು ಮರವನ್ನು ಸುತ್ತುತ್ತೇವಲ್ಲ, ಹಾಗೆಯೇ ಮಗು ಬ್ಯಾಡವಾದರೆ ಏನನ್ನು ಮಾಡಬೇಕು ಅಂತಲೂ ಒಂದು ಪ್ರಶ್ನೆ ಇಡ್ತಾರೆ ಅವರು. ಕೆಲವೊಂದು ದೇವರುಗಳಿಗೆ 41 ದಿವಸ ವಿಚಿತ್ರವಾದ ಕಲರ್ನ ಬಣ್ಣದ ಉಡುಗೆಗಳನ್ನು ತೊಟ್ಟು ಬಹಳ ಶಿಸ್ತಿನಿಂದ 41 ದಿವಸ ಇರ್ತೇವೆ ಅಂತ ಹೇಳೋದನ್ನು ಕೇಳಿದ್ದೇವೆ. ಕೇವಲ 41 ದಿವಸ ಮಾತ್ರ ಶಿಸ್ತು, ಉಳಿದ ದಿನ ಯಾಕೆ ಅಶಿಸ್ತು ಅನ್ನೋದು ಅವರ ಪ್ರಶ್ನೆ. ಅಗ್ನಿ ದೇವರಾದರೆ ಅಂತ ಒಂದು ಪ್ರಶ್ನೆ ಇಡ್ತಾರೆ ಕೊನೆಗೆ. ಅಗ್ನಿಯನ್ನು ನೀವು ದೇವರು ಅಂತ ಪೂಜಿಸ್ತೀರಿ, ಅಗ್ನಿ ದೇವರಾದರೆ ನಿಮ್ಮ ಬುಡಕ್ಕೆ ಅಥವಾ ನಿಮ್ಮ ಮನೆಗೆ ಅಗ್ನಿ ಹತ್ತದಾಗ ಕೈ ಮುಗಿದ ಆ ದೇವರನ್ನ ನಮಸ್ಕಾರ ಮಾಡ್ಕೊತ ಕೂರಬೇಕಲ್ಲ ನೀವು, ಯಾಕೆ ಕೂರೋದಿಲ್ಲ? ನಿಮ್ಮ ದೇವರನ್ನ ಯಾಕೆ ನಮಿಸೋದಿಲ್ಲ? ಧೂಳು ನೀರು ಹಾಕಿ ಅದನ್ನು ಯಾಕೆ ಆರಿಸ್ತೀರಿ ಅನ್ನೋದು ಪ್ರಶ್ನೆ. ಅದನ್ನು ಬಸವಣ್ಣವರು ಕೇಳಿದ್ದಾರೆ ತಮ್ಮ ಒಂದು ವಚನದಲ್ಲಿ. ಕಿಚ್ಚು ದೈವವೆಂದು ಹವಿಯ ನಿಕ್ಕುವ ಹಾರುವನ ಮನೆಯಲ್ಲಿ ಕಿಚ್ಚದ್ದು ಸುಡುವಾಗ ಅನ್ನುವಂಥ ಮಾರ್ಮಿಕವಾದ ವಚನದ ಮೂಲಕ ವಿಡಂಬಿಸಿದ್ದಾರೆ. ಅದೆಲ್ಲ ನಿಜ. ಈ ದೇವರುಗಳ ಹಾವಳಿ ಭಾರತದಲ್ಲೇ ಯಾಕೆ, ವಿದೇಶದಲ್ಲಿ ಈ ದೇವರುಗಳು ಯಾಕೆ ಹುಟ್ಟುತ್ತಿಲ್ಲ ಅನ್ನುವಂಥದ್ದು ಅವರ ಕೊನೆಯ ಪ್ರಶ್ನೆ. ಹೀಗೆ ಅನೇಕ ಪ್ರಶ್ನೆಗಳು ಇರತಕ್ಕಂಥ ಈ ಲೇಖನವನ್ನು ನೋಡಿ ನಾನು ಟಿಪ್ಪಣಿ ಮಾಡಿಕೊಂಡೆ. ಹೌದು, ಈ ಪ್ರಶ್ನೆಗಳಿಗೆ ನಾವು ಬಲಪಂಥೀಯ ದೇವರೋದ್ಯಮಿಗಳಿಗೆ ಕೇಳಿದ್ರೆ ಒಂದಷ್ಟು ವಿತಂಡವಾದದ ಸಮರ್ಥನೆಗಳು ಬರ್ತವೆ. ಯಾಕಂದರೆ ಅವರು ಅಷ್ಟೆಲ್ಲ 3-4 ಸಾವಿರ ವರ್ಷಗಳಿಂದ ತಯಾರಿ ಮಾಡಿ ಸಮಾಜವನ್ನು ನಿಯಂತ್ರಣದಲ್ಲಿ ಇಟ್ಕೊಂಡವರಿಗೆ ಇವಕ್ಕೆ ಉತ್ತರ ಕೊಡೋದೇನು ಬಹಳ ದೊಡ್ಡದಲ್ಲ, ಕೊಡ್ತಾರೆ. ಆದರೆ ಜನ ಚಿಂತನೆ ಮಾಡಬೇಕಾದ ಅಗತ್ಯ ಇದೆ ಅಂದ್ಕೊಳ್ತೇನೆ. ಶರಣು ಶರಣಾರ್ಥಿ. ಸತ್ಯವನ್ನು ಪ್ರತಿಪಾದಿಸುವ, ಜನರನ್ನು ಜಾಗೃತೆಗೊಳಿಸುವ ನನ್ನ ವಿಡಿಯೋಗಳನ್ನು ತಪ್ಪದೇ ನೋಡುತ್ತೀರಿ. ನೋಡಿದ ಮೇಲೆ ತಮ್ಮ ಸಮೀಪದ ಬಂಧುಗಳಿಗೂ ಸ್ನೇಹಿತರಿಗೂ ಶೇರ್ ಮಾಡುವುದನ್ನು ಮರೆಯದಿರಿ. ಹಾಗೆಯೇ ಈ ಚಾನಲನ್ನು ತಾವೆಲ್ಲರೂ ಸಬ್ಸ್ಕ್ರೈಬ್ ಮಾಡಿ ಜಾಯಿನ್ ಆಪ್ಷನನ್ನು ನಿಮ್ಮದಾಗಿಸಿಕೊಳ್ಳಿ. ಈ ಚಾನಲ್ ಬೆಳವಣಿಗೆಗೆ ಸಹಕರಿಸಿ. ಶರಣು ಶರಣಾರ್ಥಿ.